ನಮಸ್ಕಾರ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈ ಒಂದು ಹಾಡಿಯನ್ನು ಹಾಕ್ತಾ ಇದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. dharmasthala ವೀರೇಂದ್ರ ಜೈನ್ ಅವರ ಕಾಲೇಜ್, ಧಾರವಾಡದಲ್ಲಿರ್ತಕ್ಕಂಥ ಕಾಲೇಜ್ ಎಸ್ ಡಿ ಎಂ ಕಾಲೇಜಿನ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಹನ್ನೆರಡು ಹತ್ತು ಹನ್ನೆರಡರಲ್ಲಿ ಆಗಿರ್ತಕ್ಕಂಥ ಘಟನೆ. ಕರ್ನಾಟಕ ಸರ್ಕಾರಕ್ಕೆ ಮತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಮೋಸ ಮಾಡಿ ಕೋಟಿ ಕೋಟಿ ಲೂಟು ಮಾಡಿದ್ದಾರೆ. ಏನು ಹೇಳಿ, ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ. ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್ ಅವರದ್ದೇ ಕಾಲೇಜಿನ ಎಸ್ ಡಿ ಎಂ ಕಾಲೇಜಿನವರು ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ. ಕೆಲವೊಬ್ಬರು ಹೇಳ್ತಿದ್ದಾರೆ, ಸೋ ಕಾಲ್ಡ್ ಪೀಪಲ್ ಅನ್ಬೇಕಾ ಏನು ಅನ್ಬೇಕಾ ಗೊತ್ತಿಲ್ಲ. ವೀರೇಂದ್ರ ಜೈನ್ ಅವರು ಕಾಲೇಜು ಕಾಲೇಜೆಲ್ಲ ನಡೆಸ್ಕೊಂಡು ಬಡ ಜನರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿ ಹೆಲ್ಪ್ ಮಾಡ್ತಾರೆ ಅನ್ನೋದು ನೀವೇ ತಿಳ್ಕೊಳ್ಳಿ. ಯಾಕಂದರೆ ನಿವೃತ್ತಿ ಪ್ರೊಫೆಸರ್ ಹೇಳ್ತಕ್ಕಂಥ ಮಾಹಿತಿ ಸ್ಪಷ್ಟವಾಗಿದೆ, ಅರ್ಥ ಮಾಡ್ಕೊಳ್ಳಿ. ಇದು ಯಾವುದೇ ಸುಳ್ಳು ದಾಖಲಾತಲ್ಲ. ಸುಳ್ಳು ಏನಾದರೂ ಇದ್ದರೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿ. ದಾಖಲಾತಿ ಇಲ್ಲದೆ ಏನೂ ಪ್ರಚಾರ ಮಾಡುವುದಿಲ್ಲ. ಇದ್ರ ಬಗ್ಗೆ ಕೇಸು ಸಮೇತ ಆಗಿದೆ. ಕೇಸು ಯಾವ ಹಂತದಲ್ಲಿದೆ ಗೊತ್ತೇ ಇಲ್ಲ. ಇದು ಸಮೇತ ಮುಚ್ಚಿ ಹೋಗುತ್ತೆ. ಸೇಮ್ ವೇದವಲ್ಲಿ ಕೇಸಲ್ಲಿ ಏನಾಗಿದೆಯೇ ಅದೇ ಟೈಪಲ್ಲಿ ಈ ಕೇಸ್ಗಳು ದಾರಿ ಅದೇ ದಾರಿಯಲ್ಲಿ ಸಾಕ್ತಕ್ಕಂಥ ಕೇಸು. ಆ ವಯ್ಯ ಕೇಸ್ ಕೊಟ್ಟಿದ್ದಾನೆ, ಬಚಾವಾಗಿದ್ದಾನೆ. ಏನಂತ, ನನ್ನ ಮೇಲೆ ಏನಾದರೂ ಮರ್ಡರ್ ಅಟೆಂಪ್ಟ್ ಆದರೆ, ಆಕ್ಸಿಡೆಂಟ್ ಮಾಡಿ ಏನಾದರೂ ಮಾಡಿದರೆ ಇವರೇ ನೇರ ಹೊಣೆ ಅಂತಂದೇಳಿ ಕೇಸ್ ಹಾಕಿದ್ದಾರೆ. ಹಾಗಾಗಿ ಆ ವಯ್ಯ ಇನ್ನೂ ಜೀವಂತವಾಗಿದ್ದಾನೆ. ಆ ವಯ್ಯನೇ ಸ್ಫೋಟಕ ಮಾಹಿತಿ ಕೊಟ್ಟಿದ್ದಾನೆ ನಿವೃತ್ತಿ ಪ್ರೊಫೆಸರ್. ದಯವಿಟ್ಟು ಕೇಳಿಸ್ಕೊಳ್ಳಿ, ಈಗ ಆಗ್ತಾ ಇದೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ದಾಖಲಾತಿ ಸಮೇತ ನೀವು ಬೇಕಂದರೆ ನಿಮ್ದು ವಾಟ್ಸಪ್ ನಂಬರ್ ಕೂಡ ವಾಟ್ಸಪ್ ನಂಬರ್ಗೆ ಹಾಕ್ತೀನಿ. ಅದು ಆರ್ ಟಿ ಆರ್ ಮುಖಾಂತರ ಬೇಕಾದ್ರೆ ನೀವು ದಾಖಲಾತಿ ಸ ತರಿಸ್ಕೋಬೋದು.
ಸರ್, ಇದು ಜ್ವಾಲಾಮುಖಿ ಟಿವಿ ಇದೆಯಲ್ಲ ಚಾನೆಲ್ ಅಲ್ವಾ
ನಮಸ್ಕಾರ, ನೋಡಿ ಆಡಿಯೋ. ಹೌದು.
ಹೌದು ಸರ್, ಹೌದು ಹೌದು.
ಸರ್? ನಾನು ಜೋಶಿ ಅಂತ ಇಲ್ಲಿ ಬೆಂಗಳೂರಿಂದ ಮಾತಾಡೋದು ಸರ್.
ಹಾಂ, ಹೇಳಿ ಸರ್.
ಸರ್, ತಾವು ಫ್ರೀ ಇದ್ರೆ ಒಂದು ಸ್ವಲ್ಪ ಒಂದು ಐದು ನಿಮಿಷ ಮಾತಾಡ್ಬೋದಾ?
ಹಾಂ, ಮಾತಾಡಿ ಸರ್, ಮಾತಾಡಿ.
ಆ, ಏನಿಲ್ಲ ಸರ್, ಇದು ನೀವು dharmasthala ಇದ್ರ ಬಗ್ಗೆ ಕೇಸ್ ಬಗ್ಗೆ ಚೆನ್ನಾಗಿ ಇದು ಮಾಡ್ತಾ ಇದ್ದೀರಿ, ಚಾನಲಲ್ಲಿ Publish ಮಾಡ್ತಾ ಇದ್ದೀರಿ.
ಹ್ಞೂ ಸರ್, thank you. ಹ್ಞೂ ಸರ್, ಹ್ಞೂ ಸರ್.
ಹ್ಮ್, ಅದಕ್ಕೆ ನನಗೂ ಒಂದು ನನಗೂ ನನ್ನ ಹತ್ರ ಒಂದು ಕೇಸ್ ಇದೆ ಸರ್, ಅವ್ರದ್ದೇ ಸೇಮ್ ವೀರೇಂದ್ರ ಹೆಗ್ಗಡೆ ಅವ್ರದ್ದೇ.
ಹ್ಞೂ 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 ಸರ್, ಹ್ಞೂ ಹ್ಞೂ ಸರ್, ಹ್ಞೂ.
ಈ ಧಾರವಾಡದಲ್ಲಿ ಎಸ್ ಡಿ ಎಂ ಇಂಜಿನಿಯರಿಂಗ್ ಕಾಲೇಜಲ್ಲಿ ನಾನು ಪ್ರೊಫೆಸರ್ ಅಂತ ಕೆಲಸ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ನಾನು ಮಾಡುವಾಗ ಒಂದು ಗೌರ್ಮೆಂಟ್ ಸ್ಕೀಮ್ ಇತ್ತು ಸರ್, ಗೌರ್ಮೆಂಟಿಂದ ಒಂದು ಫಂಡ್ಸ್ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವರು ಕಾಲೇಜ್ನವರು ಫಂಡ್ ಗೌರ್ಮೆಂಟ್ ಕಡೆಯಿಂದ ಫಂಡ್ಸ್ ತಗೊಳ್ಬೇಕಂತ ಹೇಳಿ ಎಲ್ಲ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ದುಡ್ಡು ತೊಗೊಂಡ್ಬಿಟ್ರು ಸರ್.
ಹ್ಞೂ ಹ್ಞೂ ಹ್ಞೂ. ಅಲ್ಲ ಸರ್, ಅದ್ರ ದಾಖ ಅದ್ರ ದಾಖಲಾತಿ ನಿಮ್ಮ ಹತ್ರ ಇದೆ ಸರ್?
ನಾಲ್ಕು
ಇದೆಯಾ ಸರ್? ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಾ ಸರ್?
ಎಲ್ಲ ಎಲ್ಲ ಇದೆ ಸರ್, ಎಲ್ಲ ಇದೆ, ಎಲ್ಲ ಇದೆ.
ಅಲ್ಲ ಸರ್, ಸರ್ ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಾ? ನಾಲ್ಕು ಜನಕ್ಕೆ ಗೊತ್ತಾಗಬೇಕಲ್ವಾ?
ಹಾ, ಹಾಕಿ ಸರ್, ಹಾಕಿ.
ಹ್ಞೂ, ಆ ದಾಖಲಾತಿ ಸ್ವಲ್ಪ ನಮ್ಗೆ ಹಂಗೆ ಒಂದ್ ಸ್ವಲ್ಪ ಕಳಿಸ್ತೀರಾ ಸರ್ ವಾಟ್ಸಪ್ಪಲ್ಲಿ?
ವಾಟ್ಸಪ್ಪಲ್ಲಿ ಹಾಕ್ಲಾ? ಇದು ವಾಟ್ಸಪ್ ನಂಬರ್ ಸರ್ ಇದು?
ಹ್ಞೂ, ಇದು ವಾಟ್ಸಪ್ ನಂಬರೇ ಸರ್.
ಹಾ ಸರ್.
ನಾನು ಬೆಂಗಳೂರಲ್ಲೇ ಇರೋದು, ಎಲ್ಲ ಡಾಕ್ಯುಮೆಂಟ್ಸ್ ತಂದು ಬಿಡ್ತೀನಿ ಸರ್ ನಾನು.
ಹ್ಞೂ ಸರಿ ಸರಿ ಆಯ್ತು, ಒಂದ್ಸಲ ವಾಟ್ಸಪ್ ಹಾಕಿ ಸರ್, ವೆರಿಫಿಕೇಶನ್ ಮಾಡ್ಕೊತೀನಿ.
ಹಾ
ಒಟ್ಟು ನಾವು ಹೇಳ್ತಾರೆ ನೀವು ಪ್ರೊಫೆಸರ್ ಅಂತ ಹೇಳಿದ್ಮೇಲೆ ಸುಳ್ಳು ಹೆಂಗೆ ಹೇಳ್ತೀರಾ ಸರ್?
ಅಲ್ಲ ಸರ್, ನನ್ನ ಹತ್ರ ಎಲ್ಲ ಅಂಡರ್ ಆರ್ ಟಿ ಐ ಹಾಕಿದ್ದೆಲ್ಲ ನನ್ನ ಹತ್ರ ಇನ್ಫಾರ್ಮೇಶನ್ ಇದೆ ಸರ್.
ಇನ್ಫಾರ್ಮೇಶನ್ ಇದೆ.
ಹಾ, ಎಲ್ಲ ಇನ್ಫಾರ್ಮೇಶನ್ ಇದೆ. ಆಮೇಲೆ ಕಮಿಟಿ ಗೌರ್ಮೆಂಟ್ ದವರು ಒಂದು ಕಮಿಟಿ ಫಾರ್ಮ್ ಮಾಡ್ತು ಸರ್.
ಹ್ಞೂ ಸರ್, ಒಂದು ಸರ್ ಒಂದು ಸರ್
ಕಮಿಟಿ ಫಾರ್ಮ್ ಮಾಡಿ ಅವರೇ ಕಮಿಟಿ, ಗೌರ್ಮೆಂಟ್ ಕಮಿಟಿ ಹೇಳ್ತು ಇವ್ ಇವ್ರ ಹೆಸರು ತೆಗೀರಿ, ಯಾಕಂದ್ರೆ ಅವ್ರ ಕೆಲ್ಸಕ್ಕೆ ಬಂದಿಲ್ಲ ಅಂತ ತಿಳ್ಕೊಂಡು.
ಹ್ಞೂ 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 ಹ್ಞೂ
ಒಂಬತ್ತು ಜನದ್ದು ಆರು ಜನ ಹೆಸರು ತೆಗೀರಿ ಅಂತ ಹೇಳ್ತು. ಇನ್ನು ಮೂರು ಜನದ್ದು ನನ್ನ ಹತ್ರ ಎಲ್ಲ under R T I document ಇದೆ, ಅವರು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ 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 ಹ್ಞೂ
ಅಂದ್ರೆ ಏನ ಏನಾಗಿದೆ ಸರ್, ಒಂದು ಒಂಬತ್ತರಿಂದ ಹತ್ತು ಜನ ಫ್ಯಾಕಲ್ಟಿ ಮೆಂಬರ್ಸ್ ಬೇರೆ ಬೇರೆ ಕಾಲೇಜಲ್ಲಿ ಕೆಲಸ ಮಾಡೋರಿಗೆ ಮಾಡೋರ್ನ ಅಲ್ಲಿ ಎಸ್ ಡಿ ಎಂ ಕಾಲೇಜ್ ಧಾರವಾಡದಲ್ಲಿ ಕೆಲಸ ಮಾಡ್ತಾರೆ ಅಂತ ತೋರಿಸಿ ಗೌರ್ಮೆಂಟ್ ಕಡೆಯಿಂದ ನಾಲ್ಕು ಕೋಟಿ ರೂಪಾಯಿ ತಗೊಂಡ್ರು ಸರ್ ಇವರು.
ಹ್ಞೂ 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 ನಾಲ್ಕು ಕೋಟಿ ದುಡ್ಡು ತಗೊಂಡಿದ್ದಾರೆ.
ಹಾ, ನಾಲ್ಕು ಕೋಟಿ ದುಡ್ಡು ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಇದು ವೀರೇಂದ್ರ ವೀರೇಂದ್ರ ಜೈನ್ ಅವ್ರದ್ದಲ್ವಾ?
ಆ ವೀರೇಂದ್ರ ಹೆಗ್ಗಡೆ ಅವ್ರದ್ದೇ ಕಾಲೇಜ್ ಸರ್ ಅದು, S D M Shri Dharmasthala Manjunatheshwara college of engineering and technology Dharwad.
ಹೌದು, Dharwad Dharwad Dharwad.
ಹಾ, ಧಾರವಾಡ. ನಾನು ಅಲ್ಲೇ ಮೂವತ್ತೊಂದು ವರ್ಷ ಸೇಮ್ ಅದೇ ಅದೇ ಸಂಸ್ಥೆಯಲ್ಲಿ ಮೂವತ್ತೊಂದು ಮೂವತ್ತೆರಡು ವರ್ಷ ನಾನು ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಅಲ್ಲೇ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಾಗಲೇ ಇದೆಲ್ಲ ನಡೆದಿದ್ದು ಸರ್. ಇದು ನಾ ಹೆಂಗ್ ಸುಳ್ಳು ಹೇಳಿ ಸರ್?
ಅಲ್ಲ ಸರ್, ನೀವೇನಾಗಿರ ಸರ್, ಪ್ರೊಫೆಸರಾ ಏನು ಸರ್ ಅಲ್ಲಿ?
ನಾನು ಅಲ್ಲಿ ಪ್ರೊಫೆಸರ್ ಅಂತ ರಿಟೈರ್ಡ್ ಆಗಿದೆ ಸರ್ ನಾನು.
ರಿಟೈರ್ಮೆಂಟ್ ಆಗಿದ್ದೀರಾ?
ಹಾ, ನಾನು ಅಲ್ಲಿ ಇದ್ದ ಟೈಮಲ್ಲೇ ಈ ತರ ಇದೆಲ್ಲ ಇದು ಆಯ್ತು ಸರ್, ಇದು ಹಗರಣ ಹಗರಣ ಎಲ್ಲ ಆಯ್ತು.
ಹ್ಞೂ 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 ಹ್ಞೂ
ನಾನು ಪ್ರಿನ್ಸಿಪಲ್ ಅನ್ನ ಕ್ವಶನ್ ಮಾಡಿದೆ, ಈ ತರ ಮಾಡಬೇಡಿ, ಎಲ್ಲ ಸುಳ್ಳು ಇದು ಅಂತಂತು.
ಹ್ಞೂ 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 ಹ್ಞೂ
ಅವನು ನನ್ನನ್ನ ಉಜಿರೆಗೆ ಟ್ರಾನ್ಸ್ಫರ್ ಮಾಡಿ ಸರ್ ಅವ.
ಹ್ಞೂ ಹ್ಞೂ ಅಂದ್ರೆ ಅಲ್ಲಿ ಹ್ಞೂ
ಆಮೇಲೆ ನಾನು ಉಜಿರೆ ಕಾಲೇಜ್ ಅಂದ್ರೆ ಅವ್ರದೇ Ujire Dharmasthala institute of technology Ujire, ಅಲ್ಲಿ ನನಗೆ ಟ್ರಾನ್ಸ್ಫರ್ ಮಾಡಿದ.
ಹ್ಞೂ ಹ್ಞೂ
ನಾನು ಹೋಗ್ಲಿಲ್ಲ ಸರ್.
ಹ್ಞೂ ಹ್ಞೂ
ಆಮೇಲೆ ನಾನು ಏನ್ ಮಾಡಿದೆ, ಎಫ್ ಐ ಆರ್ ಕಮ್ ಇದು ಮಾಡಿದ್ದೆ ಸರ್, ಪ್ಲೆಜ್ ಮಾಡಿದೆ ನಾನು.
ಹ್ಞೂ ಹ್ಞೂ ಎಲ್ಲಿ ಕೇಸ್ ಎಲ್ಲಿ ಮಾಡಿರಿ ಸರ್ ನೀವು? ಧಾರವಾಡದಲ್ಲಿ ಮಾಡಿದಿರಾ ಇಲ್ಲಿ ಉಜಿರೆಯಲ್ಲಿ ಮಾಡಿದ್ರಾ?
ಧಾರವಾಡ, ಹಾ Dharwad Dharwad S D M college Dhar S D ಇದು ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಧಾರವಾಡದಲ್ಲಿ ನಾನು ಎಫ್ ಐ ಆರ್ ಇದು ಮಾಡಿದ್ದೆ ಸರ್, ನಾನು ಲಾಡ್ಜ್ ಮಾಡಿದೆ.
ಹ್ಞೂ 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 ಅದು ಈ ಈ ಥರ ಮಾಡಿದಾರಂತ.
ಅದ ಹಾ, ಈ ತರ ಮಾಡಿದಾರೆ ಅಂತ ಎಲ್ಲ ಕಂಪ್ಲೇಂಟ್ ಕೊಟ್ಟು ನಾನು ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟೆ ಸರ್.
ಹ್ಞೂ ಹ್ಞೂ ಅಯ್ಯೋ ಮತ್ತೆ ಹ್ಞೂ ಹೇಳಿ ಸರ್.
ಅವರು ಅವ್ರು ಏನ್ ಮಾಡಿದ್ರು, ಮೂರು ಜನನು ಬೇಲ್ ಬೇಲ್ ತಗೊಂಡ್ರು ಸರ್, ಆಂಟಿಸಿಪೇಟರಿ ಬೇಲ್ ತಗೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಕೋರ್ಟ್ಗೆ ಕೇಸ್ ಹಾಕಿದ್ದೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಹೈಕೋರ್ಟ್ ಅಲ್ಲಿ ಏನ್ ಹೇಳ್ತು, ಇಲ್ಲ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ.
ಹ್ಞೂ
ಇನ್ವೆಸ್ಟಿಗೇಷನ್ ಅವ್ರೇನ್ ಮಾಡಿದ್ರು sir, F I R quash ಮಾಡಿ ಅಂತ ಕೇಳಿದ್ರು.
ಹ್ಞೂ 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 ಹ್ಞೂ
ಯಾರು? ಧರ್ಮಸ್ಥಳದವರು. ಆ ಹೈಕೋರ್ಟ್ ಏನ್ ಹೇಳ್ತು, ಇಲ್ಲ ಎಫ್ ಐ ಆರ್ ಕ್ವಾಶ್ ಮಾಡ್ಲಿಕ್ಕೆ ಬರಲ್ಲ, ಅದು ಇನ್ವೆಸ್ಟಿಗೇಷನ್ ಆಗ್ಲಿ, ಇನ್ವೆಸ್ಟಿಗೇಷನ್ ಏನು ಬರುತ್ತೆ ನೋಡೋಣ ಅಂತಂದ್ರು.
ಹ್ಞೂ ಅಂದ್ರೆ ನೀವು ಡೈರೆಕ್ಟ್ ವೀರೇಂದ್ರ ಹೆಗ್ಡೆ ಅವ್ರ ಮೇಲೆ ನೀವು ಎಫ್ ಐ ಆರ್ ಮಾಡಿಸಿದ್ರಾ?
ಈ
ಏನು ಯಾರ ಮೇಲೆ ಎಫ್ I R ಮಾಡಿಸಿದ್ರಾ?
ವೀರೇ ವೀರೇಂದ್ರ ವೀರೇಂದ್ರ ಹೆಗ್ಗಡೆ ಅವರಲ್ಲ ಸರ್, ಅಲ್ಲಿ ಕಾಲೇಜ್ ಪ್ರಿನ್ಸಿಪಾಲ್ರು ಪ್ರಿನ್ಸಿಪಾಲ್ ಪ್ರಿನ್ಸಿಪಾಲ್ರು ಮತ್ತೆ ಅಲ್ಲಿ ಸೆಕ್ರೆಟರಿ, ಆ ಕಾಲೇಜಿದ್ದ ಸೆಕ್ರೆಟರಿ, ಮತ್ತೆ ನಮ್ಮ ಹೆಡ್ ಆಫ್ the department, ಮೂರು ಜನದ ಮೇಲೆ ನಾನು ಎಫ್ ಐ ಆರ್ ಮಾಡಿದ್ದೆ ಸರ್.
ಹಾಂ, ಪ್ರಿನ್ಸಿಪಲ್. ಹ್ಞೂ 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 ಹ್ಞೂ
ಈಗ ಏನಾಗಿದೆ ಅಂತಂದ್ರೆ ಹೈಕೋರ್ಟ್ನವ್ರು ಏನ್ ಹೇಳಿದ್ರು, ಇಲ್ಲ ಇನ್ವೆಸ್ಟಿಗೇಷನ್ ಆಗ್ಲಿ ಅಂತಂದ್ರು ಸರ್. ಇನ್ವೆಸ್ಟಿಗೇಷನ್ ಆಯ್ತು ಸರ್, ಸುಮಾರು ಎರಡು ವರ್ಷ ಇನ್ವೆಸ್ಟಿಗೇಷನ್ ಆಯ್ತು. ಅದು ಬಿ ಫಾಲ್ಸ್ ರಿಪೋರ್ಟ್ ಹಾಕಿದೆ ಸರ್.
ಅಂದ್ರೆ ಸಿ ರಿಪೋರ್ಟ್ ಒಂಥರ ಫಾಲ್ಸ್ ಆಗಿದೆ ಅಂತ.
ಹಾ, ಫಾಲ್ಸ್ ಫಾಲ್ಸ್ ರಿಪೋರ್ಟ್ ಹಾಕಿದೆ ಸರ್. ಅದನ್ನ ಈಗ ಮತ್ತೆ ನಾ ಚಾಲೆಂಜ್ ಮಾಡಿದ್ದೀನಿ ಸರ್ ಡಿಸ್ಟ್ರಿಕ್ಟ್ ಕೋರ್ಟ್ ಧಾರವಾಡದಲ್ಲಿ.
ಹ್ಮ್ ಹ್ಮ್
ನಾ ಮತ್ತೆ ಚಾಲೆಂಜ್ ಮಾಡಿದ್ದೀನಿ, ಅದ್ ಹೆಂಗ್ ನೀವು ಫಾಲ್ಸ್ ರಿಪೋರ್ಟ್ ಹಾಕ್ತೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಡಾಕ್ಯುಮೆಂಟ್ ಇದೆ ಸರ್ ನನ್ನ ಹತ್ರ. ಅಲ್ಲ, ನಾನು ಫಾಲ್ಸ್ ರಿಪೋರ್ಟ್ ಅವ್ರು ಯಾಕೆ ಹಾಕಿದ್ರೆ ಅಂತ ಗೊತ್ತಾಗ್ಲಿಲ್ಲ ಸರ್. ಯಾಕಂದ್ರೆ ಗೌರ್ಮೆಂಟ್ ಫಾರ್ಮ್ ಮಾಡಿದ್ದ ಕಮಿಟಿನೇ ಹೇಳಿದೆ, ಆರ್ ಜನ ಕಾಲೇಜಿಗೆ ಬಂದಿಲ್ಲ, ಇವ್ರ ಹೆಸರು ಸುಳ್ಳು ಹೇಳಿ ಇದ್ ಮಾಡಿದ್ದಾರೆ, ಇವ್ರ ಹೆಸರು ತೆಗೆದು ಹಾಕಿ ಅಂತ ಹೇಳಿದ್ದಾರೆ ಅವರೇ. ಕಮಿಟಿನೇ ಹೇಳಿ, ಗೌರ್ಮೆಂಟ್ ಫಾರ್ಮ್ ಮಾಡಿದ್ದ ಕಮಿಟಿನೇ ಹೇಳಿದೆ.
ಅಂದ್ರೆ ನಕಲಿ ದಾಖಲಾತಿ ಕೊಟ್ಟು ಇಲ್ಲಿ ಕೆಲಸ ಮಾಡ್ತಾರ ಅಂತ ಅವ್ರ ಮೇಲೆ ಸಂಬಳ ತಗೊಂತ ಇದಾರೆ ಅವ್ರು. ಇನ್ನೊಂದ್ ಕಡೆಯಿಂದ ಸಂಬಳ ತಗೊಂತ ಇದಾರೆ, ಇನ್ನು ಇಲ್ಲಿನೂ ಸಂಬಳ ತಗೊಂತ ಇದಾರೆ.
ಇಲ್ಲ, ಸಂಬಳ ಸಂಬಳ ಪ್ರಶ್ನೆ ಅಲ್ಲ ಸರ್. ಈಗ ಬೇರೆ ಬೇರೆ ಕಾಲೇಜಲ್ಲಿ ಕೆಲಸ ಮಾಡೋರು ಫ್ಯಾಕಲ್ಟಿ ಮೆಂಬರ್ಸ್ ಇಲ್ಲಿ ಧರ್ಮಸ್ಥಳ dharmasthala ಕಾಲೇಜ್ ಧಾರವಾಡದಲ್ಲಿ ಕೆಲಸ ಮಾಡ್ತಾರಂತ ಹೇಳಿ ಅವ್ರ ಅಟೆಂಡೆನ್ಸ್ ರಿಜಿಸ್ಟರ್ ಅಲ್ಲಿ ಹೆಸರು ಇನ್ಕ್ಲೂಡ್ ಮಾಡಿ ಸುಮ್ಮನೆ ಸರ್, ಅವ್ರೇನ್ ಬಂದಿಲ್ಲ, ಅವ್ರೇನ್ ಜಾಯಿನ್ ಆಗಿಲ್ಲ, ಅವ್ರೇನ್ ಸ್ಯಾಲ್ರಿ ತಗೊಂಡಿಲ್ಲ, ಹಾ ಸುಮ್ಮನೆ ಹೆಬ್ಬರ್ ನಾಮಕೆ ವಾಸ್ತೆ ಓನ್ಲಿ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿದೆ ಸರ್ ಇವರು.
ಅಲ್ಲ ಸರ್, ಡಾಕ್ಯುಮೆಂಟ್ ಹಾಕಿ ಮತ್ತೆ ಅದೇ ನಾಲ್ಕು ಕೋಟಿ ತಗೊಂಡಿದಾರೆ ಅಂತ ಹೇಳಿದ್ರಲ್ಲ ಸರ್, ಮತ್ತೆ ಪೇಮೆಂಟ್ ತಗೊಂಡಾಗಲ್ವಾ?
ಅಲ್ಲಲ್ಲ ಅಲ್ಲ ಸರ್, ಪೇಮೆಂಟ್ ಅಲ್ಲಲ್ಲ, ಅವ್ರು ಇರೋದು ಅವ್ರವ್ರ ಕಾಲೇಜಲ್ಲಿ ಸರ್. ಫಾರ್ ಎಕ್ಸಾಂಪಲ್ ಮೂರ್ ಜನ ಇದ್ದಾರೆ. ಆ ಮೂರ್ ಜನ S D M S D M I T Ujire Ujire ಕಾಲೇಜಲ್ಲಿ ಇದ್ದಾರೆ ಸರ್ ಅವರು. ಆ ಆ ಮೂರ್ ಜನನ ಇಲ್ಲಿ ಧಾರವಾಡ ಕಾಲೇಜಿಗೆ ಟ್ರಾನ್ಸ್ಫರ್ ಅಂತ ತೋರಿಸಿದ್ರು. ಸುಳ್ಳು ಸುಳ್ಳು ಸರ್, ಅವ್ರೇನ್ ಇಲ್ಲಿ ಬಂದಿಲ್ಲ. ಯಾಕಂದ್ರೆ ನಾನು ಅದೇ ಕಾಲೇಜ್ ಧಾರವಾಡ ಕಾಲೇಜಲ್ಲೇ ಮೂವತ್ತೆರಡು ವರ್ಷ ಕಂಟಿನ್ಯೂಸ್ ಆಗಿ ಎಲ್ಲೂ without any break of service ನಾನೇ ಅದೇ ಕೆಲ ಕಾಲೇಜಲ್ಲಿ ಕೆಲಸ ಮಾಡಿದ್ದೀನಿ. ಬಟ್ ನಾನು ಅದ್ ನಮ್ಮ ಡಿಪಾರ್ಟ್ಮೆಂಟೇ ಆಗಿದ್ದು ಸರ್ ಇದು. ಆ ಮೂರು ಜನ ನಮ್ಮ ನಮ್ಮ ಡಿಪಾರ್ಟ್ಮೆಂಟ್ ಬಂದು ಜಾಯ್ನ್ ಆಗಿದ್ರೆ ನನಗೆ ಗೊತ್ತಾಗಬೇಕಲ್ಲ ಸರ್. ನಾನು ಸೀನಿಯರ್ ಫ್ಯಾಕಲ್ಟಿ, ನಾನು ನಾನು ಸೀನಿಯರ್ ಫ್ಯಾಕಲ್ಟಿ ಸರ್. ನನಗೆ ಮೂವತ್ತೊಂದು ವರ್ಷ ಅಲ್ಲಿ ನಾನು ಪ್ರೊಫೆಸರ್ ಅಂತ ಇದ್ದೆ ಅಲ್ಲಿ. ಹಾ, ಈಗ ನಮ್ಮ ಮನೆಗೆ ಯಾರು ಬಂದ್ರು ಹೋದ್ರು ಅಂಬುದು ನಮ್ಗೆ ಗೊತ್ತಾಗಲ್ವಾ?
ಗೊತ್ತಾಗುತ್ತೆ ಸರ್, ಗೊತ್ತಾಗುತ್ತೆ.
ಹಾ, ಮತ್ತೆ ಅದೇ ತರ ನಮ್ಮ ಮೆಕ್ಯಾನಿಕ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೂರು ಜನ ನಮ್ಮನ್ನೆಲ್ಲ ಸೀನಿಯಾರಿಟಿ ಕೆಳಗಡೆ ಒತ್ತಿ ಅವ್ರ ಮೇಲ್ ಹಾಕಿ ಅವ್ರು ಬರೀ only in attendance attendance register ಅಲ್ಲಿ ಹೆಸರು ಇನ್ಕ್ಲೂಡ್ ಮಾಡಿ ಡಾಕ್ಯು
ಒಂಥರ ಇದು ಒಂಥರ ಇದು ವೇದವಲ್ಲೆ ಪ್ರಕರಣ ಆಯ್ತಲ್ಲ,
ವೇದವಲ್ಲಿ ಪ್ರಕರಣ ಸರ್ ಇದು.
ಹ್ಮ್, ಸೇಮ್ ಅದು. ಅಂದ್ರೆ ಅಲ್ಲಿಗೆ ಸ್ಟಾಪ್ ಆಗಿಲ್ಲ, ಇನ್ನು ಕಂಟಿನ್ಯೂ ನಡೀತಾ ಐತೆ,
ನಡೀತಾ ಇದೆ ಸರ್ ಈಗ.
ಹ್ಮ್, ಈ ತರ
ಆಮೇಲೆ ಮೋಸ ಮಾಡಿದ್ರು. ಆ ಮೂರ್ ಜನ ನಾನು ಅವರಿಗೆ ನೋಟಿಸ್ ಕೊಟ್ಟು, ಅವರು ಆ ಒಂಬತ್ತು ಜನಕ್ಕೆ ನೋಟಿಸ್ ಕೊಟ್ಟೆ. ಆರ್ ಜನ ನಾವು ನಾವೇನು ಬಂದಿಲ್ಲ ಕಾಲೇಜಲ್ಲಿ, ನಾವೇನು ಬಂದಿಲ್ಲ, ನಮ್ಮ ಹೆಸರು ಸುಮ್ನೆ ತಗೊಂಡಿದ್ದಾರೆ ಅಂತ ಲೆಟರ್ ಕೊಟ್ಟರು ಸರ್ ಅವರು. ಅದು ಗೌರ್ಮೆಂಟ್ ಗೊತ್ತಾಯ್ತು. ಆ ಆರ್ ಜನ ಲಿಸ್ಟ್ ಇಂದ ಡಿಲೀಟ್ ಮಾಡಿ ಅಂತ ಹೇಳಿದ್ರು. ಮತ್ತೆ ಮಾಡಿದ್ ಮಾಡಿದ್ ತಪ್ಪಲ್ಲ ಸರ್. ಆ ಆ ಒಂಬತ್ ಜನದ ಮೇಲೆ ಇವ್ರು ದುಡ್ಡು ತಗೊಂಡ್ರಲ್ಲ, ಹಾ, ಆ ಒಂಬತ್ ಜನ ಇದ್ರ ಇದ್ದಿದ್ದಕ್ಕೆ ಇವ್ರದ್ದು ಗೌರ್ಮೆಂಟ್ ದೊಡ್ಡ ದುಡ್ಡು ಕೊಟ್ಟಿದ್ದು ಕೊಟ್ಟಿದ್ದು.
ತಗೊಂಡ್ರು ತಗೊಂಡ್ರು ತಗೊಂಡ್ರು.
ಆ ಇದೆಲ್ಲ ಇಷ್ಟೆಲ್ಲ ಆಯ್ತು ಸರ್. ಈಗ ಕಡೆಗೆ ನಾನು ಚಾಲೆಂಜ್ ಮಾಡಿದೀನಿ, ನನ್ನ ಹತ್ರ ಎಲ್ಲಾ ರೆಕಾರ್ಡ್ಸ್ ಇದೆ ಸರ್. ಈಗೇನು ನಂದು ವಯಸ್ಸು ಸಿಕ್ಸ್ಟಿ ಏಟ್ ಸರ್ ಈಗ.
ಹಾ, ನಾನು ಸುಮ್ಮನೆ ಇವ ಈ ವಯಸ್ಸಲ್ಲಿ ಏನ್ ಮಾಡೋದು ಅಂತ ಇದು ಮಾಡಿದ್ವಿ. ಇದೆಲ್ಲ dharmasthala ಬಂದ ತಕ್ಷಣ ನಾನು ಮತ್ತೆ ಇನ್ನೊಂದ್ಸರಿ ಆಯ್ತು ಇನ್ನೊಂದ್ಸಲ ಟ್ರೈ ಮಾಡೋಣ ಅಂತ ತಿಳ್ಕೊಂಡು ನಿಮ್ಮಂಥವ್ರಿಗೆ ಹೆಲ್ಪ್ ನಿಮ್ಮಂಥವ್ರ ಹೆಲ್ಪ್ ತಗೊಂಡು ಹೇಳಿ.
ಅಲ್ಲ ಸರ್, ಹೆಲ್ಪ್ ಮಾಡ್ತೀವಿ ಸರ್, ಹಂಗೇನಿಲ್ಲ. ಅಲ್ಲ ಸರ್, ಇದು ಒಂದ್ ಸ್ವಲ್ಪ ಎಸ್ ಐ ಟಿಗೆ ಸ್ವಲ್ಪ ಏನೋ ಹೆಲ್ಪ್ ಆಗುತ್ತೆ ಸರ್.
ಹಾ
ಎಸ್ ಐ ಟಿ ಮುಂದೆ ತರ ತರ ಪ್ರಯತ್ನ ಮಾಡ್ತೀರಾ? ಯಾಕಂದ್ರೆ ವೇದವಲ್ಲಿ ಕೇಸಲ್ಲಿ ಇದೇ- ಇದೇ ತರ ಆಗಿದ್ದು. I ಎಮ್ಗೆ ಪ್ರಮೋಷನ್ ಕೊಡ್ಬೇಕಂತೇಳಿ I M promotion ಕೊಟ್ರು, ಕೋರ್ಟಿಂದ ಆರ್ಡರ್ ಬಂತು.
ಹಾ
ಆದ್ರೆ ಅದು ಬಹಳ ದಿನ ಇರ್ಲಿಲ್ಲ, ತೆಗೆದೇ ಬಿಟ್ರು ಐ ಎಮ್ನ. ಅದು ಯಾರು ತೆಗೆದ್ರೆ ಗೊತ್ತಿಲ್ಲ ನನಗೆ.
ಬಟ್ ಎಸ್ ಐ ಟಿ jurisdiction ಬರುದಿಲ್ಲ ಸರ್ ಇದು.
ಬರಲ್ವಾ ಅದು?
ಬರ ಬರಲ್ಲ ಸರ್ ಇದು. ಎಸ್ ಐ ಟಿ jurisdiction ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ಟಿವಿ ಚಾನೆಲ್ ಅಲ್ಲಿ ಹಾಕಿ ಸ್ವಲ್ಪ ಪಬ್ಲಿಸಿಟಿ ಮಾಡೋದು ಅಷ್ಟೇ ಸರ್. ಈಗ ಎಲ್ರಿಗೂ ಗೊತ್ತಾಗ್ಲಿ ಅಂತ, ಯಾಕಂದ್ರೆ ಎಲ್ಲ ಮುಚ್ಚಿಟ್ಬಿಡ್ತಾರೆ ಅವರು.
ಹ್ಮ್ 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 ಮುಚ್ಚಿಟ್ಟಾರ ಸರ್, ಮುಚ್ಚಿಟ್ಟಾರ.
ಹಾ, ಮುಚ್ಚಿಟ್ಟಿದ್ದಾರೆ.
ಭಾಳ ಇದೆ ಸರ್, ಒಂದಲ್ಲ ಎರಡಲ್ಲ.
ವಾ ಬಹಳ ಹೋಪ್ಲೆಸ್ ಇದ್ದಾರೆ ಸರ್ ಅವರು, ಬಹಳ ಕಳ್ರು ಸರ್ ಅವರು.
ಹ್ಮ್ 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 ಮತ್ತೆ
ಅದಕ್ಕೆ ಪಬ್ಲಿಸಿಟಿ ಪಬ್ಲಿಸಿಟಿ ಆಗಿ ನಿಮ್ ಚಾನೆಲ್ ಅಲ್ಲಿ ಸುಮಾರು, ನಿಮ್ದು ಟಿವಿ ಚಾನೆಲ್ ಸರ್ ಇದು?
ಸರ್ ಯೂಟ್ಯೂಬ್ ಚಾನಲ್ ಸರ್ ನಮ್ದು.
ಆ ಯೂಟ್ಯೂಬ್ ಚಾನೆಲ್ ಹಾಕ್ರಿ ಸರ್ ನೀವು ಇದನ್ನೆಲ್ಲ ಹಾಕಿ ಆ ಗೊತ್ತಾಗ್ಲಿ ಸ್ವಲ್ಪ ಜನಕ್ಕೆ ಗೊತ್ತಾಗ್ಲಿ, ಬೇರೆ ಏನಲ್ಲ
ಹ್ಞೂ ಸರ್, ಹ್ಞೂ ಸರ್. ಹೌದು ಸರ್, ಅಷ್ಟೇ ಅಷ್ಟೇ. ನಮ್ಗೆ ಯಾಕಂದ್ರೆ ಸರ್ ಸುಳ್ಳಂತೂ ಯಾವ್ದು ಮಾಹಿತಿ ಇಲ್ಲಲ್ಲ, ಸತ್ಯ ಮಾಹಿತಿ ಅಲ್ವಾ?
ಸರ್. ಇದು ನಾ ಹೇಳೋದು ಹಂಡ್ರೆಡ್ ಪರ್ಸೆಂಟ್. ನಾನು ಯಾವ ದೇವರ ಆಣೆ ಮೇಲೆ ಆಣೆ ಮಾಡಿದ್ರು ನಾ ಮಾಡ್ತೀನಿ, ಇದು ಸತ್ಯ ಸತ್ಯ ಸರ್.
ಅಲ್ಲ ಅಲ್ಲ ಸರ್, ನಾವ್ ಹೇಳ್ತಿರ್ ನಾವ್ ಹೇಳ್ತಿರೋದು ನಮ್ಮ ಚಾನಲ್ ಬರ್ತಿದಲ್ಲ, ಎಲ್ಲ ಸತ್ಯ ಅಲ್ಲ ಸರ್ ಹೇಳ್ತಿರೋದು ನಾವು, ಯಾವ್ದು ಸುಳ್ಳು ಹೇಳ್ತಿರೋದು ಸರ್?
ಹಾ, ಎಲ್ಲ ಸತ್ಯ, ಎಲ್ಲ ಸತ್ಯ. ಹೌದು, ನಾ ಅದಕ್ಕೆ ನೋಡಿದ್ದೀನಿ, ನೋಡಿ ನಿಮಗೆ ಫೋನ್ ಮಾಡಿದ್ದು ಸರ್ ನಾನು.
ಸರಿ ಸರ್, ಒಂದು ವಾಟ್ಸಪ್ ಕಳಿಸಿ ಸರ್, ಯಾಕಂದ್ರೆ ನಮಗೆ ಸ್ವಲ್ಪ ಇರಬೇಕು ರೆಕಾರ್ಡ್ಸ್. ರೆಕಾರ್ಡ್ಸ್ ಇದ್ರೆ ನಾನು ಇವತ್ತೇ ಅಪ್ಡೇಟ್ ಮಾಡ್ತೀನಿ ಸರ್ ನಾನು.
ಸರ್ ಅಲ್ಲಲ್ಲ ಸರ್, ನಾನ್ ನಾ ಏನಂತೀನಿ, ನಿಮ್ದು ಆಫೀಸಲ್ಲಿ ಬರುತ್ತೆ ಹೇಳಿ, ಎಲ್ಲ ಡಾಕ್ಯುಮೆಂಟ್ಸ್ ಒಂದ್ ಸೆಟ್ ಕೊಟ್ಬಿಡ್ತೀನಿ ಸರ್ ನಿಮಗೆ.
ಹ್ಮ್ ಹ್ಮ್ ಸರಿ ಸರಿ, ಓಕೆ ಸರ್, ಅದನ್ನ ಕನೆಕ್ಟ್ ಮಾಡ್ತೀನಿ ಸರ್. ಒಂದು ಸ್ವಲ್ಪ ವಾಟ್ಸಪ್ ಅಲ್ಲೇ ಮಾಡಿ ಸರ್, ಇಟ್ಕೊಂಡಿರ್ತೀನಿ ಅದನ್ನ.
ವಾಟ್ಸ್ ವಾಟ್ಸಪ್ಪಲ್ಲೇ ಮಾಡೋಣ?
ಹ್ಞೂ, ಅದು ರೆಡಿ ಮಾಡ್ಕೊಂಡು ಹಾಂ ವಾಟ್ಸಪ್ಪಲ್ಲಿ ಮಾಡಿ ಸರ್.
ಹೌದಾ? ಏನು ಇದು ಇದು ಡೀಟೇಲ್ಸ್ ಅಲ್ಲಿ ಎಲ್ಲ ಬೇಕಲ್ಲ ಸರ್ ನಿಮಗೆ?
ಹ್ಞೂ ಹ್ಞೂ ಸರ್, ಡೀಟೇಲ್ಸ್ ಬೇಕು ಸರ್. ಡೀಟೇಲ್ಸ್ ಇಲ್ಲ ಅಂದ್ರೆ ಮತ್ತೆ ಅದು ಫೇಕ್ ಅಂತೇಳಿ ಇದು ಇದನ್ನು ಪ್ರೂವ್ ಮಾಡ್ಬಿಡ್ತಾರೆ. ನಾನು ಡೀಟೇಲ್ಸ್ ತೋರಿಸಲ್ಲ, ನಾನು ಯಾವುದೇ ಕಾರಣಕ್ಕೂ ಡೀಟೇಲ್ಸ್ ಯೂಟ್ಯೂಬಲ್ಲಿ ಹಾಕಲ್ಲ.
ಇಲ್ಲ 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 ಸರ್, ಎಲ್ಲ ನಾನು
ಯಾರನ್ನ ಪ್ರಶ್ನೆ ಮಾಡಿ ನನಗೆ ನನಗೇನಾದ್ರು ಕೇಳಿದ್ರೆ, ಕಮೆಂಟ್ ಮಾಡಿ ಕೇಳಿದ್ರೆ ಅದನ್ನ ಅವ್ರಿಗೆ ವಾಟ್ಸಪ್ ಹಾಕ್ತೀನಿ ಸರ್ ಅಷ್ಟೇ.
ಹಾ ಹಾ
ನಾನು ಇಲ್ಲಿದೆ ನೋಡಿ ದಾಖಲಾತಿ, ದಾಖಲಾತಿ ಇಲ್ಲದೆ ಏನು ಪ್ರಸಾರ ಮಾಡ್ತಿಲ್ಲ ಅಂತ ಹೇಳಕ್ಕೋಸ್ಕರ ಅಷ್ಟೇ.
ಹಾ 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 ಆಮೇಲೆ ಆಮೇಲೆ ಇದು ಈಗ ಕೋರ್ಟಲ್ ಕೇಸ್ ಇರೋದ್ರಿಂದ ನೀವು ಯೂಟ್ಯೂಬ್ ಚಾನೆಲ್ ಹಾಕ್ಬೋದು ಸರ್ ನೀವು?
ಹ್ಞೂ ಆಗ್ಬೋದು ಸರ್, ಅದಕ್ಕೇನಿಲ್ಲ ಸರ್. ನಾ ಏನು ನಮ್ಮ ಚಾನಲ್ ಕಿತ್ತೋಯ್ತಾರೆ ಅಷ್ಟೇ ಅಲ್ವಾ? ಹೋದ್ರೆ ಹೋಗಲ್ಲ ಸರ್, ನಮ್ಗೆ ಸತ್ಯಾಂಶ ಜನಗಳಿಗೆ ಗೊತ್ತಾಗ್ಬೇಕಷ್ಟೇ, ಇನ್ನ ನಡೀತೈತೆ ಇಲ್ಲ ಅಂತ ಅನ್ಯಾಯ ಅಂತ.
ಅಲ್ಲಲ್ಲ, ಅಂದ್ರೆ ನಾ ಏನ್ ಹೇಳೋದು ಸರ್, ಬೇಡ ಸರ್, ಆ ಥರ ಬೇಡ, ನೀವು ಫೈಟ್ ಮಾಡಿ ಸರ್, ನಾನು ನಿಮ್ಗೆ ಎಷ್ಟು ಬೇಕನ್ನೆಲ್ಲ ಸಪೋರ್ಟ್ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಞೂ ಸರ್, ಹ್ಞೂ ಸರ್, ಫೈಟ್ ಮಾಡೋಣ, ದಾಖಲಾತಿ ಇಟ್ಕೊಂಡೆ ಫೈಟ್ ಮಾಡೋಣ ಅಂತ ನಾನು ಹೇಳ್ತಿರೋದು.
ಹಾ ಹ್ಮ್ ಹೌದು ಹೌದು, ನಿಮಗೆಲ್ಲ ದಾಖಲಾತಿ ಕೊಡ್ತೀನಿ ಸರ್. ನಿಮ್ಗೆ ಏನೇನು ಬೇಕು, ಎಫ್ ಐ ಆರ್ ಆಗಿದ್ದು, ಕಂಪ್ಲೇಂಟ್ ಕೊಟ್ಟಿದ್ದು, ಎಫ್ ಐ ಆರ್ ಆಗಿದ್ದು, ಸುಳ್ಳು ದಾಖಲೆ ಸೃಷ್ಟಿದ್ದು, ಫ್ಯಾಕಲ್ಟಿ ಲಿಸ್ಟು.
ಹ್ಮ್ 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 ಹ್ಞೂ ಸರ್, ಹ್ಞೂ ಸರ್.
ಆಮೇಲೆ ನಾನು ಇವನ್ ಪ್ರೈಮ್ ಮಿನಿಸ್ಟರ್ ಕೂಡ ಲೆಟರ್ ಬರ್ದಿದ್ದೀನಿ ಸರ್. ನಾನು prime minister of India Modi ಅವರು ಇದ್ದಾಗ ಅವ್ರಿಗೂ ಲೆಟರ್ ಬರ್ದಿದ್ದೀನಿ, ಪ್ರೆಸಿಡೆಂಟಿಗೆ ಲೆಟರ್ ಬರ್ದಿದ್ದೀನಿ ಸರ್ ನಾನು.
ಹ್ಮ್ ಹ್ಮ್
ಆಮೇಲೆ ಆದ್ರೂ ಈ ಸುಮ್ಮನೆ ಇವೆಲ್ಲ ಡಾಕ್ಯುಮೆಂಟ್ಸ್ ಬರೀ ನೀವು ನೋಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಹೇಳುದು.
ಆದ್ರೂ ಏನ್ ಕೆಲಸ ಆಗಿಲ್ಲ. ಅಷ್ಟೇ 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 ಆಗ್ತದೆ ಎಲ್ಲ ಕೇಸಲ್ಲಿ.
ಹಾ ಅಷ್ಟೇ ಸರ್.
ಇವಾಗ ನೋಡೋಣ ಸರ್, ಇವಾಗ ಏನೋ ಪ್ರಾಮಾಣಿಕತೆಯಿಂದ ಎಸ್ ಐ ಟಿ ತನಿಖೆ ಮಾಡ್ತಿದೆ, ಇದರಲ್ಲಾದ್ರೂ ಸಿಗೇ ಬೀಳ್ಬೋದು ಅನ್ಕೊಂಡಿದೀನಿ.
ಹೌದು, ಇದ ಏನು ಅದು
ನೋಡೋಣ, ಅಣ್ಣಪ್ಪ ಸ್ವಾಮಿ ಸ್ವಾಮಿ ಇರೋ- ಇರೋದೇ ಸತ್ಯ. ಆದ್ರೆ ಸಿಗೆ ಬಿದ್ದೇ ಬೀಳ್ತಾರೆ ಸರ್.
ಮುಚ್ಚಿ ಬಿಡ್ತಾರೆ ಸರ್ ಅವರು, ಮಹಾ ಕಳ್ಳರಿದಾರೆ ಸರ್ ಅವರು, ಮಹಾ ಮರ್ಡರ್ ಸರ್ ಅಲ್ಲ, ಮುಚ್ಚಿ ಬಿಡ್ತಾರೆ ಸರ್ ಅವರು.
ಹೌದು ಸರ್, ಹೌದು
ಏನೇ ದುಡ್ಡು ಕೊಟ್ಟು ಮುನ್ನ ಮತ್ತೆ ಮುಚ್ಚಾಕ್ ಮುಚ್ಚಾಕ್ ಬಿಡ್ತಾರೆ
ಸರ್. ಸರ್ ಹೆಂಗ ನೀವು ಇಷ್ಟ ಅಲ್ಲ ಸರ್, ನೀವು ಇಷ್ಟೊಂದು ಕೇಸ್ ಮಾಡ್ಕೊಂಡು ನೀವು ಜೀವಂತವಾಗಿದ್ದೀರ ಅಂದ್ರೆ ಅದೇ ಅಣ್ಣಪ್ಪ ಸ್ವಾಮಿ ಶಕ್ತಿಯಿಂದ ಇದ್ರಿ ಸರ್ ನೀವು. ಇಲ್ಲ ನಿಮ್ಮನ್ ಕೂಡ ವೇದವಲ್ಲಿ ಮಾಡ್ದಂಗ್ ಮಾಡ್ಬಿಟ್ರೆ ಏನ್ ಮಾಡ್ತೀರಾ ಸರ್?
ಮಾಡ್ ಮಾಡ್ಬಿಡ್ತಿದ್ರು ಸರ್ ಅವರು. ನಾನು ಅದಕ್ಕೆ ಏನ್ ಮಾಡಿದೆ ಸರ್, ನಮ್ಮ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟೆ ಸರ್. ನಾಳೆ ನನಗೆ ಏನಾದ್ರು ಯಾವ್ದಾದ್ರು ಆಕ್ಸಿಡೆಂಟ್ ಅಲ್ಲಿ ಸಾವು ಆಗಿದ್ರೆ ಇವರೇ ನಮ್ದು ಜವಾಬ್ದಾರರು ಅಂತ ಹೇಳಿ ಅವ್ರಿಗೆ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್ ನಾನು.
ಹ್ಮ್ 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 ಓಹೋ, ಹಂಗಾಗಿ ನೀವು ಇನ್ನ ಇದ್ದೀರಿ ಸರ್ ನೀವು ಇನ್ನ.
ಹಾ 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 ಮುಗಿಸ್ಬಿಡ್ತಾರೆ ಸರ್ ಅವರು.
ಹ್ಮ್ ಸರಿ ಸರ್, ದೇವ್ರು ಚೆನ್ನಾಗಿಟ್ಟಿರ್ಲಿ, ದೇವ್ರು ಚೆನ್ನಾಗಿಟ್ಟಿರ್ಲಿ, ನ್ಯಾಯ ಸಿಕ್ಕೇ ಸಿಗುತ್ತೆ ಸರ್, ಎಲ್ಲಿಗೆ ಹೋಗಲ್ಲ. ಲೇಟ್ ಸರ್ ಅಷ್ಟೇ, ಎಲ್ಲ ಒಂದ್ ಕಡೆಯಿಂದ ಸಿಗ್ತೈತೆ ಸರ್.
ಅಲ್ಲಲ್ಲ ನಾವು ಇಲ್ಲ ಸರ್, ನಾವು ಜೀವಂತ ಇರುವಾಗ್ಲೇ ನಾವು ಜೀವ ನ್ಯಾಯ ಸಿಗ್ಬೇಕು ನಮ್ಗೆ ಅಷ್ಟೇ, ಬೇರೆ ಏನು ಬೇಡ ಸರ್.
ಹ್ಮ್ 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 ಹ್ಮ್
ಇಲ್ಲಿಂದ ನನಗೇನ್ ನನಗೇನ್ ದುಡ್ಡೇನ್ ಬೇಕಾಗಿಲ್ಲ ಸರ್ ನನಗೆ. ಯಾಕಂದ್ರೆ ಗೌರ್ಮೆಂಟ್ ಕಡೆ ನಾವು ಇನ್ಕಮ್ ಟ್ಯಾಕ್ಸ್ ಪೇಯಿ ಸರ್, ನಾನು ಇನ್ಕಮ್ ಟ್ಯಾಕ್ಸ್ ಪೇಯಿ ನಾನು.
ಬೇಕಾಗಿಲ್ಲ ಸರ್, ಬೇಕಾಗಿಲ್ಲ.
ನಮ್ ದುಡ್ಡು ತಗೊಂಡು ಗೌರ್ಮೆಂಟ್ ಕಡೆ ದುಡ್ಡು ತಗೊಂಡ್ರೆ ನಮ್ ದುಡ್ಡು ತಗೊಂಡಂಗೆ ಅದು.
ಹ್ಮ್ ಸರ್, ಹೌದು ಹೌದು, ನಮ್ ದುಡ್ಡು ತಗೊಂಡಂಗೆ ಅದು.
ಹಾ, ಈಗ ನನಗೇನ್ ಬೇಡ, ಗೌರ್ಮೆಂಟಿಗೆ ದುಡ್ಡು ಕೊಟ್ಬಿಡ್ಲಿ, ಬೇಡ ನಮಗೆ ನನಗೆ ಒಂದ್ ಪೈಸೆ ಬೇಡ ಸರ್, ನಾ ಇದಕ್ಕೇನು ಸಂಬಂಧ ಇಲ್ಲ.
ಹ್ಮ್
ಗೌರ್ಮೆಂಟಿಗೆ ದುಡ್ಡು ಕೊಟ್ಬಿಡ್ಲಿ, ಒಪ್ಕೊಳ್ಳಿ ಸರ್, ಹಿಂಗಾಗಿದೆ ಹೌದು ತಪ್ಪಾಗಿದ್ದು ಒಪ್ಕೊಳ್ಳಿ, ಗೌರ್ಮೆಂಟಿಗೆ ದುಡ್ಡು ಕೊಟ್ಬಿಟ್ಟು ಮುಗಿದೋಯ್ತು.
ಹ್ಮ್ ಹ್ಮ್ ಮುಗ್ದೋಯ್ತು ಮುಗ್ದೋಯ್ತು ಸರ್.
ಹಾ ಸರ್, ಇನ್ನೂ ಬೇ ಇನ್ನೂ ಬೇಕಾದಷ್ಟು ಬೇಕಾದಷ್ಟು ಇದೆ ಸರ್.
ಸರಿ ಸರ್. ಹ್ಞೂ ಹೇಳಿ.
ನಾನು ಕಾಲೇಜಲ್ಲಿ ಇರುವಾಗ ಆ ಈ ಡಿಯರ್ನೆಸ್ ಅಲೌನ್ಸ್, ಹೌಸಿಂಗ್ ಅಲೌನ್ಸ್ ಅಂತ ಎಚ್ ಆರ್ ಎ ಅಂತ ಇರುತ್ತಲ್ಲ ಸರ್, ಹಾ ಕೊಡ್ತಾನೆ ಇರ್ಲಿ ಸರ್.
ಹ್ಮ್ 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 ಹೇಳಿ ಸರ್.
ಗೌರ್ಮೆಂಟ್ ದವರು ಒಂದು eighty percent D A announce ಮಾಡಿದ್ರೆ ಇವರು ಫಾರ್ಟಿ ಪರ್ಸೆಂಟ್ ಕೊಡೋರು, ಫಾರ್ಟಿ ಪರ್ಸೆಂಟ್ ದುಡ್ಡು ತಿಂದು ಹಾಕ್ಬಿಡೋರು. ಅದನ್ನು ಬೇಕಾದ್ರೆ ನಾ ಡಾಕ್ಯುಮೆಂಟ್ ಅದನ್ನು ಬೇಕಾದ್ರೆ ನಾನು ನಿಮ್ಗೆ ಡಾಕ್ಯುಮೆಂಟ್ ಕೊಡ್ತೇನೆ.
ಅಲ್ಲ ಅಲ್ಲ ಸಾರ್, ಎಷ್ಟು ನಿಯತ್ತ ನಾವು ಕಾಲೇಜ್ ನಡ್ಸ್ಕೊಂಡು ಹೋಗ್ತಾ ಇದೀವಿ, ಹಂಗ್ ನಡೆಸ್ತೀವಿ ಹಿಂಗ್ ನಡೆಸ್ತೀವಿ, ಆ,
ಎಲ್ಲ ಸುಳ್ಳು ಸರ್. ಕರಿ ನನ್ ಮುಂದೆ
ಪೇ ಈ ತರ ಫೇಕ್ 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 ಎಲ್ಲ ನ್ಯೂಸ್ ಮಾಡ್ತಾ ಇದಾರೆ.
ಸರ್. ನಾ ಈಗ ಅದಕ್ಕೂ ಹಾ ಮುಚ್ಚೋಗ್ಬಿಡು ಅಮ್ಮ, ಅದು ಅದಕ್ಕೂ ನಾನು ಕೇಸ್ ಹಾಕಿನಿ ಸರ್.
ಒರಿಜಿನಲ್ ನ್ಯೂಸೇ ಮುಚ್ಚೋಗ್ಬಿಡುತ್ತೆ ಸರ್ ಇಲ್ಲಿ.
ಇವಾಗ ನನಗೆ ಅರಿಯರ್ಸ್ ಕೊಡಿ ಅರಿಯರ್ಸ್ ಕೊಡಿ ಅಂತ.
ಹ್ಮ್ ಹ್ಮ್
ನಿಮ್ಗೆ ಡಿ ಎ ಮತ್ತೆ ಎಚ್ ಆರ್ ಎ ನಾನು ಜಾಬ್ ಅಲ್ಲಿ ಇರುವಾಗ ನಿಮ್ಗೆ ಕಡಿಮೆ ಕೊಟ್ಟಿದ್ದೀರಾ, ನನಗೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ನನಗೆ ಬಂದ್ರೆ ಇನ್ನೂ ಒಂದು ಸುಮಾರು ಒಂದು ಮೂವತ್ ಮೂವತ್ತೈದು ಲಕ್ಷ ಬರ್ಬೇಕು ಸರ್ ನನಗೆ.
ಹ್ಮ್ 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 ಹ್ಮ್
ಇದು ಒಬ್ಬ ಫ್ಯಾಕಲ್ಟಿ ಆಯ್ತು, ಅಂತ ಸುಮಾರು ಜನ ಇರ್ತಾರೆ ಸರ್.
ಸಾರ್ ಈಗ ಒಬ್ರಿಗೆ ಒಂದ್ ಮೂವತ್ತೈದು ನಲವತ್ತು ಲಕ್ಷ, ಬರೀ ಮೂವತ್ತು ಲಕ್ಷ ಅನ್ಕೊಂಡು ಕೂಡ ಅಲ್ಲಿ ಎಷ್ಟ್ ಜನ ಕೆಲಸ ಮಾಡ್ತಾರೆ ಅವ್ರಿಗೆಲ್ಲ ಹಿಂಗೆ ಪೊಂಗನಮಲ ಸರ್ ಇಕ್ತಿರೋದು ಇವರು.
ಹಾ ಎಲ್ಲರಿಗೂ ಪಂಗನಾಮ ಸರ್, ಎಲ್ಲರ ಪಂಗನಾಮ, ಎಲ್ಲ ಹೆಣ್ಣೆಗಳು ಸರ್ ಅವರು. ಏನೇನು ನಮ್ ಎಲ್ಲ ಫ್ಯಾಕಲ್ಟಿ ಮೆಂಬರ್ಸು ಅವ್ರು ಷಂಡ್ರು ಸರ್, ಅವ್ರು ಷಂಡ್ರು, ಅವರು ಅಲ್ಲಿ ಕೆಲಸ ಮಾಡೋರು
ಹ್ಮ್ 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 ಧ್ವನಿ ಅಲ್ವಾ, ಧ್ವನಿ ಎತ್ತರಿಗೆ ಏನಾದ್ರೂ ದುಡ್ಡು ಕೊಟ್ಟಿರ್ತಾರೆ ಕೆಲವರಿಗೆ, ಕೆಲವರಿಗೆ ಕೊಟ್ಟಿಲ್ಲ.
ಹಾಗೆ ತಗೊಂಡಿದ್ದಾರೆ. ಹಾ ಕೊಟ್ಟಿಲ್ಲ ಅಷ್ಟ.
ಅಂದ್ರೆ ಬ್ಯಾಕ್ ಗ್ರೌಂಡ್ ನೋಡ್ ಕೊಡ್ ಬ್ಯಾಕ್ ಗ್ರೌಂಡ್ ನೋಡ್ ಕೊಡ್ತಾರೆ, ಇವ್ರ ಕಡೆ ಚೆನ್ನಾಗೈತೆ ಏನೋ ಮುಂದುವರಿತಾರೆ ಇವ್ರ ಅನ್ನಂಗಿದ್ರೆ ಅಂತವ್ರಿಗೆಲ್ಲ ಸೆಟ್ಲ್ಮೆಂಟ್ ಆಗ್ತವೆ.
ನಾನು ಹಾ ಮಾಡ್ತಾರೆ ಸರ್. ಈ ಕೇಸಲ್ಲಿ ನಾನೇನ್ ಮಾಡಿದೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಒಂದು ಡೈರೆಕ್ಟ್ ಲೆಟರ್ ಬರೆದೆ ಸರ್.
ಹ್ಮ್ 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 ಹ್ಮ್
ವೀರೇಂದ್ರ ಹೆಗ್ಗಡೆ ಅವರಿಗೆ ಆಮೇಲೆ ಕವರ್ ಅಲ್ಲಿ ಹಾಕಿ, this is to be open only by Shri Veerendra Heggade ji ಹಿಂಗ್ ಕವರ್ ಅಲ್ಲಿ ಮೇಲೆ ಬರೋದು, ಅವರೇ ಓಪನ್ ಮಾಡ್ಬೇಕು, ಅವರಿಗೆ ಕೈ ಸೇರಿದೆ ಸರ್.
ಹ್ಮ್ hmm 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 ಹ್ಮ್ ಸರಿ.
ನಾ ಏನಂದೆ ಸರ್, ನಾ ನಾ ಏನ್ ಹೇಳಿದೆ ಸರ್, ನೋಡಿ ಈ ಕೇಸಲ್ಲಿ ನಾನು ಏನಾದ್ರು ಸುಳ್ಳು ಹೇಳಿದ್ರೆ, ಈಗ ಫ್ಯಾಕಲ್ಟಿ ಮೆಂಬರ್ಸ್ ಬೇರೆ ಬೇರೆ ಕಾಲೇಜಲ್ಲಿ ಕೆಲಸ ಮಾಡೋರ್ನ ಇಲ್ಲಿ ಅಂತ ತೋರಿಸಿ ನೀವು ಗೌರ್ಮೆಂಟ್ ಕಡೆ ದುಡ್ಡು ತಗೊಂಡಿದ್ರಲ್ಲ, ಈ ಕೇಸಲ್ಲಿ ನಾನು ನಿಮಗೆ ಏನಾದ್ರು ಒಂದು ಪರ್ಸೆಂಟ್ ಏನಾದ್ರು ನಾನು ಸುಳ್ಳು ಮಾತಾಡಿದ್ನೆ ಅಂದ್ರೆ ನೀವು ನನಗೆ ಪ್ರೂವ್ ಮಾಡಿ, ನಾ dharmasthalವರೆಗೂ ಬಂದು ನಿಮ್ಮ ಕಾಲ ಮುಟ್ಟಿ ಹಿಡ್ಕೊಂಡು ನಿಮ್ಗೆ ನಮಸ್ಕಾರ ಮಾಡಿ ನಾನು ನಿಮಗೆ ತಪ್ಪಾಯ್ತು ಅಂತ ಕೇಳ್ಕೊತೀನಿ ಅಂತ ಅವ್ರಿಗೆ ಲೆಟರ್ ಬರೆದೆ ಸರ್.
ಹ್ಮ್ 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 ಅದು.
ಅದಕ್ಕೆ ರಿಪ್ಲೈ ಬಂದಿಲ್ಲ.
ಅದು ನಾನು ಅದಕ್ಕೂ ಏನು ಉತ್ತರ ಇಲ್ಲ ಸರ್. ಅದು ಕಾಪಿನೂ ನನ್ನ ಹತ್ರ ಇದೆ ಸರ್. ಆ ಕಾಪಿ ಒಂದು ಕಳಿಸಿದ್ದರು, ರಿಜಿಸ್ಟರ್ ಪೋಸ್ಟ್ ಮಾಡಿದ್ ನನ್ನ ಹತ್ರ ಇದೆ. ಅದಕ್ಕೇನು ಉತ್ತರ ಇಲ್ಲ, ಉತ್ತರ ಇಲ್ಲ, ಏನಿಲ್ಲ, ಇಲ್ಲ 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 ಇಲ್ಲ.
ಅಲ್ಲ ಸರ್, ಉತ್ತರ ಇಲ್ಲ ಇವತ್ತು, ಉತ್ತರ ಇಲ್ಲ. ಹ್ಮ್ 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 ಹ್ಮ್. ಯಾವ ಉತ್ತರ ಕೊಡಲ್ಲ ಸರ್ ಅವರು. ಇಷ್ಟೊಂದೆಲ್ಲ ಹಗರಣ ಆಗ್ತಿದೆ, ಇಷ್ಟೊಂದೆಲ್ಲ ಅಲ್ಲಿ ಹೂತಿಟ್ಟ ಶವ ಭೀಮ ಬಂದಿದ್ದಾನೆ, ಆದ್ರೂ ಸಮೇತ ಅಲ್ಲಿ ಹೊರಗ್ ಬಂದು ಮಾತಾಡ ಇದು ಕೂಡ ಇಲ್ಲ ಅವ್ರಿಗೆ.
ಕಳ್ಳ ಇಲ್ಲ ಇಲ್ಲ ಸರ್, ಅದು ಇದು ಇಲ್ಲ ಸರ್. ಅವ್ರಿಗೆ ದುಡ್ಡಿಂದ ದುಡ್ಡಿನ ವ್ಯಾಮ ವ್ಯಾಮೋಹ ಬಹಳ ಸರ್.
ಹ್ಮ್ ಹ್ಮ್.
ಬರೇ ದುಡ್ಡು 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 ಸರ್. ಈಗ ನಾನು ನಿಮಗೆ ಹೇಳಿದ್ನಲ್ಲ ಸರ್, ಈಗ ದುಡ್ಡು ತಗೊಂಡ್ರಂತ ಗೌರ್ಮೆಂಟ್ ಕಡೆಯಿಂದ ಟೆಕ್ಯೂಪ್ ಅಂತ, ಅದಕ್ಕೆ ಟೆಕ್ಯೂಪ್ ಅಂತಾರೆ, technical educational quality improvement programme ಅಂತಾರೆ ಅದಕ್ಕೆ.
ಹ್ಞೂ ಸರ್, ಹ್ಞೂ ಸರ್. ಹ್ಮ್ ಹ್ಮ್
ಟೆಕ್ಯೂಪ್ ಫೇಸ್ ಒನ್, ಫೇಸ್ ಟೂ. ಈ ಫೇಸ್ ಟೂ ದಲ್ಲಿ ನಾಲ್ಕು ಕೋಟಿ ತಗೊಂಡ್ರು ಸರ್.
ಹ್ಮ್ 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 ಹ್ಮ್.
ಫೇಸ್ ಒನ್ ನಲ್ಲಿ ಹತ್ತು ಕೋಟಿ ತಗೊಂಡ್ರು ಸರ್, ಟೆನ್ ಕ್ರೋರ್ಸ್ ಫೇಸ್ ಒನ್ ನಲ್ಲಿ.
ಅಲ್ಲ ಸರ್, ಅಲ್ಲ ಇಷ್ಟೊಂದ್ ಇಷ್ಟೊಂದೆಲ್ಲ ಹಗರಣ ಮಾಡಿ ಮತ್ತೆ ನಾವು ಫ್ರೀಯಾಗಿ ಕಾಲೇಜಲ್ಲಿ ಓದಿಸ್ತಾ ಇದೀವಿ, ಹುಡುಗರಿಗೆಲ್ಲ ಫ್ರೀ ಶಿಕ್ಷಣ ಕೊಡ್ತಾ ಇದೀವಿ, ಕಡಿಮೆ ಕಡಿಮೆ ದುಡ್ಡಲ್ಲಿ ಕೊಡ್ತಾ ಇದೀವಿ ಅಂತಂದು ಬೊಗಳೆ ಬಿಡ್ತಾರಲ್ಲ ಸರ್ ಇವರು.
ಹಾ, ಏನ್ ಬೊಗಳ ಬರೀ ಸರ್, ಅದಕ್ಕ ಕರಿ ಸರ್, ನನ್ನ ಹತ್ರ ಕರಿ, ನೀವು ಚಾನೆಲ್ ಕರಿ ಸರ್, ನಾನು ಬರ್ತೀನಿ, ಮಾತಾಡ್ತೀನಿ ಅವ್ರ ಜೊತೆ, ಏನು ಫ್ರೀ ಕೊಡ್ತಾರೆ ಅಂತ ಕೇಳ್ತೀನಿ ಸರ್. ನನ್ನ ಮಗಗೆ ಸೀಟ್ ಕೊಡ್ಲಿಲ್ಲ ಸರ್ ಕಾಲೇಜಲ್ಲಿ ಅವರು.
ಹ್ಮ್ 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 ಹ್ಮ್.
ನಾನು ಮೂವತ್ತೆರಡು ವರ್ಷ ಅಲ್ಲಿ ಕೆಲಸ ಮಾಡಿದ್ರೆ ನನ್ನ ಮಗಗೆ ಒಂದ್ ಸೀಟ್ ಕೊಡ್ಲಿಲ್ಲ ಅವರು.
ಅಲ್- ಅಲ್ಲ ಸರ್, ಪೇ ಮಾಡೋದು ಕೊಡ್ಲಿಲ್ಲ?
ಇಲ್ಲ, ನೀವು ಎಲ್ಲ ನೀವು ಬೇರೆ ಬೇರೆ ಮತ್ತೆ ನಮ್ಮ ಮಗಗೆ ಬೇರೆ ಕಡೆ ಕಾಲೇಜ್ ಹಾಕಿದ್ದೆ ಸರ್ ನಾನು.
ಹ್ಮ್ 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 ಹ್ಮ್
ಹ್ಮ್ ಏನ್ ಮಾಡ್ತಾರ, ಈ ತರ ಇದಾರೆ ದೊಡ್ಡ, ಮತ್ತೆ ಫ್ರೀ ಯಾವ್ದು ಈ ತರ ಊಟ ಆ ತರ ಊಟ ಅಂತ ಹೇಳ್ತಾರೆ ಇವರು ಕಳ್ಳನ ಮಕ್ಕಳು.
ಹ್ಮ್ ಹ್ಮ್. ಹಾ, ಈಗ ಹರ್ಷೇಂದ್ರ ಹೆಗಡೆ ಹೇಳಿದ್ನಲ್ಲ, ನಾವು ಫ್ರೀ ಮೀಲ್ಸ್ ಕೊಡ್ತಾ ಇದೀನಿ ದೇವಸ್ಥಾನದ ಭಕ್ತಾದಿಗಳಿಗೆಲ್ಲ ಅಂತ.
ಕಳ್ಳನ ಮಗ ಸರ್, ಅವೇನ ಇದು ಹುಂಡಿಯಲ್ಲಿ ಹಾಕಿದ ದುಡ್ಡೇ ಇದು ಮಾಡ್ತಾರೆ ಇವರು.
ಹೌದೌದೌದೌದು.
ಹ್ಮ್
ಸರಿ ಸರ್, ಆ ಡಾಕ್ಯುಮೆಂಟ್ ಒಂದು ಹಾಕಿ ಸರ್, ನಾನು ಇವತ್ತು ತಪ್ಪು ನಾಳೆ ಪ್ರಸಾರ ಮಾಡ್ತೀನಿ ಸರ್ ಇದನ್ನ.
ಸರ್ ನಿಮ್ಗೆ ಏನೇನ್ ಬೇಕು ಹೇಳಿ ಸರ್. ಎಫ್ ಐ ಆರ್ ಮಾಡಿದ್ದು, ಕಂಪ್ಲೇಂಟ್ ಕೊಟ್ಟಿದ್ದು, ಎಫ್ ಐ ಆರ್ ಮಾಡಿದ್ದು.
ಹ್ಞೂ ಸರ್, ಮತ್ತೆ ಅಲ್ಲಿ ಕಾಲೇಜ್ನಲ್ಲಿ ಏನು ಅವ್ಯವಹಾರ ನಿಮ್ಮ ಹತ್ರ ಏನಿದೆ ಡಾಕ್ಯುಮೆಂಟ್ ಇದೇ ಇದೇ ನಂಬರಿಗೆ ವಾಟ್ಸಪ್ ಹಾಕಿ ಸರ್.
ಹಾ, ಇದು ವಾಟ್ಸಪ್ ನಂಬರ್ ಸರ್ ಇದು?
ಹಾಂ, ವಾಟ್ಸಪ್ ನಂಬರ್ ಇದೆ ಸರ್.
ಸರಿ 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 ಸರ್, ಓಕೆ ಓಕೆ ಓಕೆ.
ಯಾಕಂದ್ರೆ ಆ ಅತಿ ಬುದ್ಧಿವಂತರು ಇರ್ತಾರೆ ಸರ್, ಸುಳ್ಳು ಸುದ್ದಿ ಮಾಡ್ತೀರಿ ನೀವು, ಡಾಕ್ಯುಮೆಂಟ್ ಕೊಡಿ ಡಾಕ್ಯುಮೆಂಟ್ ಕೊಡಿ ಅಂತ ಹೇಳ್ತಿರ್ತಾರೆ, ಅಂತಾರೆ ಕಳ್ಸೋಣ.
ಯಾ ಸರ್, ಈ ಸರ್ ನನ್ನ ಹತ್ರ ನಿಮ್ದು ನನ್ನ ಹತ್ರ ಅವ್ರದ್ದು ಕುಂಡ್ಲಿ ಮಾಡಿದ್ರೆ ಸುಮಾರು ಒಂದು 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 ಐದರಿಂದ ಆರು ಸಾವಿರ ಪೇಜ್ ಇದೆ ಸರ್ ನನ್ನ ಹತ್ರ.
ಹ್ಮ್ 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 ಹ್ಮ್
ಅಷ್ಟೊಂದು ನಾ ಫೈಟ್ ಮಾಡೀನಿ ಸರ್ ನಾನು.
ಹ್ಮ್ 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 ಹ್ಮ್. ಅಷ್ಟೊಂದು ಫೈಟ್ ಮಾಡ ಅಷ್ಟೊಂದು ಫೈಟ್ ಮಾಡೋ ಸಮೇತ ಅಯ್ಯೋ, ಇನ್ನು ನ್ಯಾಯ ನ್ಯಾಯನೇ ಸಿಕ್ಕಿಲ್ಲ.
ಪೊಲೀಸ್ ಹಾ ಪೊಲೀಸ್ ಕಂಪ್ಲೇಂಟ್ ಹೌದು, ಇಲ್ಲ ಇಲ್ಲ ಸಿಕ್ಕಿಲ್ಲ ಸರ್. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿನಿ ಸರ್. ಆಮೇಲೆ ಏನ್ ಸೆಂಟ್ರಲ್ ಗೌರ್ಮೆಂಟ್ ಬರೀದು ಅವ್ರ ಕಮಿಟಿ ಅಲ್ಲಿ ಎಂ ಎಚ್ ಆರ್ ಡಿ ಅಂತಿದಲ್ಲ ಅವ್ರಿಗೆ ಬರೆದೀನಿ ಸರ್.
ಹ್ಮ್ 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 ಹ್ಮ್.
ಹಾ, ಅಂದ್ರೆ ಈ ಗೌರ್ಮೆಂಟ್ ಕಡೆ ಕಮಿಟಿ ಫಾರ್ಮ್ ಆಯ್ತು ಸರ್. ಅದು ಗೌರ್ಮೆಂಟ್ ಅವರು ಶಾಮಿ ಅವರಿಗೆ ದುಡ್ಡು ತಿನ್ನಿಸಿ ಆ ಇಲ್ಲ ಆರ್ ಜನ ಬಂದು ಇವ್ರಿಗೆ ಜಾಯ್ನ್ ಆಗಿಲ್ಲ, ಅವ್ರ ಹೆಸರು ತೆಗೆದ್ಬಿಡಿ ಅಂತ ಹೇಳ್ತು.
ಹ್ಮ್ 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 ಹ್ಮ್
ಅವ್ರ ಆರ್ ಜನ ನಂದೇನ್ ಸರ್, ಆರ್ ಜನ ತೆಗೆದು ಮತ್ತೆ ಆಡ್ ಮಾಡೋದು ಅಲ್ಲ, ನೀವು ಸುಳ್ಳು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ನೀವು ಗೌರ್ಮೆಂಟ್ ಕಡೆಯಿಂದ ದುಡ್ಡು ತಗೊಂಡಿರಿ.
ಹ್ಮ್ ಹ್ಮ್ ಆ ದುಡ್ಡು
ಮತ್ತೆ ನೀವು ಆ ಆರ್ ಜನ ನೀವು ತೆಗೀರಿ ಅಂತಂದ್ರೆ ಮತ್ತೆ ನಕಲಿ ದಾಖಲೆ ಆಯ್ತಲ್ಲ ಸರ್, ನಕಲಿ ದಾಖಲೆ ಅಂತ ಪ್ರೂಫ್ ಆಯ್ತಲ್ಲ,
ಪ್ರೂಫ್ ಆಯ್ತು. ಅದು ಆ ಕಾಸು ವಾಪಸ್ ಕೊಡ್ಬೇಕಲ್ಲ ಸರ್ಕಾರಕ್ಕೆ.
ಹಾ ಇದೆ ಅದೇ ಕೊಟ್ಟಿಲ್ಲ ಸರ್ ಅವರು, ಕೊಟ್ಟೇ ಇಲ್ಲ ಅವರು.
ಹ್ಮ್
ನಾಲ್ಕು ಕೋಟಿ ರೂಪಾಯಿ ಸುಮ್ಮನೆ ತಗೊಂಡು ದುಡ್ಡು ತಗೊಂಡು ಎಲ್ಲ ಡೂಪ್ಲಿಕೇಟ್ ಬಿಲ್ಸ್ ಎಲ್ಲ ಹಚ್ಚಿ ಚೈನಿ ಹೊಡೆದ್ಬಿಟ್ರು ಸರ್.
ಹ್ಮ್ ಸರ್ ಇದು ಎಷ್ಟನೇ ಸರ್ ಇದು ಎಷ್ಟನೇ ಇಸ್ವಿಯಲ್ಲಿ ಸರ್ ಇದು?
ಎರಡ್ ಸಾವಿರ ಹನ್ನೊಂದು ಹನ್ನೆರಡು ಸರ್ ಇದು.
ಹನ್ನೊಂದು ಹನ್ನೆರಡರಲ್ಲಿ.
ಎರಡ್ ಸಾವಿರ ಹನ್ನೊಂದರಲ್ಲಿ ನಾನು ಅಲ್ಲೇ ಇದ್ದೆ ಸರ್, ಅದೇ ಕಾಲೇಜಲ್ಲಿ ಇದ್ದೆ ನಾನು. ನಾ ಎರಡ್ ಸಾವಿರ ಇದೆಲ್ಲ ನನಗೆ ಗೊತ್ತಾಯ್ತು ಸರ್, ಇದೆಲ್ಲ ನನಗೆ ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್
ಗೊತ್ತಾದ ತಕ್ಷಣ ನಾ ಏನ್ ಮಾಡಿದೆ, ಪ್ರಿನ್ಸಿಪಾಲ್ಗೆ ಕೇಳಿದೆ ನಾನು, ಈ ತರ ಯಾಕೆ ಮಾಡ್ತಾ ಇದ್ರಿ, ಹೆಸರು ಕೆಡ ಕಾಲೇಜ್ ಹೆಸರು ಕೆಡಿಸ್ತಾ ಇದೆ ಹಾಗಾಯ್ತು ಈಗ ಅಂತಂದ್ರೆ, ನನಗೆ ಇಮಿಡಿಯೇಟ್ಲಿ ನನ್ ನಾ ಏನ್ ಮಾಡಿದೆ ಸರ್, ನನ್ನ ಟ್ರಾನ್ಸ್ಫರ್ ಮಾಡಿ S D M I T ಉಜಿರೆಗೆ ಹಾಕಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾ ಅಲ್ಲಿ ಬಾಯಿ ಮುಚ್ಕೊಂಡು ಇರ್ಬೋದಲ್ಲ, ಅಲ್ಲಿ ಗುಂಡಾಗಿರಿ ಇರ್ತಲ್ಲ.
ಹ್ಮ್ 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 ಹ್ಮ್
ಆ, ನಾನು ಅದಕ್ಕೆ ಏನ್ ಮಾಡಿದೆ, ನಾ ರಿಸೈನ್ ಮಾಡಿ ಹೊರಗಡೆ ಬಂದ್ಬಿಟ್ಟೆ. ಹೊರಗಡೆ ಬಂದು ನಾನು ಕಂಪ್ಲೇಂಟ್ ಎಲ್ಲ ಕೊಟ್ಟು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ, ಎಲ್ಲಾ ಕಡೆನೂ ಕಂಪ್ಲೇಂಟ್ ಕೊಟ್ಟೆ ಸರ್.
ಹ್ಮ್ ಹ್ಮ್
ಲೋಕ ಆಯುಕ್ತ ಕಂಪ್ಲೇಂಟ್ ಕೊಟ್ಟಿನಿ ಸರ್ ನಾನು.
ಹ್ಮ್
ಲೋಕ ಆಯುಕ್ತ ಕಂಪ್ಲೇಂಟ್ ಇದೇ ಇದೇ ಕೇಸೇ ಹಿಂಗ್ ಸುಳ್ಳು ಇದು ಮಾಡಿದಂತ ಅವ್ರು ಲೋಕಾಯುಕ್ತ ರಿಪೋರ್ಟ್ ಕೊಟ್ಬಿಟ್ರು ಸರ್.
ನಾಲ್ ಹ್ಮ್
ಅವರು ಫೋರ್ ಟ್ವೆಂಟಿ ಆ ತರ ಸೆಕ್ಷನ್ ಈ ಸೆಕ್ಷನ್ ಅಲ್ಲಿ ಇವರು ಮೋಸ ಮಾಡಿದ್ದಾರೆ ಅಂತ ತಿಳ್ಕೊಂಡು ಇದು ಫರ್ದರ್ ಇನ್ವೆಸ್ಟಿಗೇಷನ್ ಆಗ್ಲಿ ಅಂತ that case was transfer to Dharwad.
ಹ್ಮ್ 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 hmm ಹ್ಮ್ ಹ್ಮ್
Hmm ಆ ಲೋಕಾಯುಕ್ತ ರಿಪೋರ್ಟ್ ಇದೆ ಸರ್, ನನ್ನ ತರಬೇಕಾ, ಅದನ್ನ ನಾನು ನಿಮ್ಗೆ ಕಳಿಸ್ತೀನಿ.
ಹ್ಮ್ ಅಲ್ಲ, ಇಷ್ಟೊಂದು ದಾಖಲಾತಿದ್ರು ಮತ್ತೆ ಏನು ರೆಸ್ಪಾನ್ಸೇ ಇಲ್ಲ ಅಲ್ಲೇ ಕೇಸು.
ಏನು ಇಲ್ಲ ಏನಿಲ್ಲ ಸರ್, ಅದೇ ಕೇಸು ಅದೇ ಕೇಸು ಮತ್ತೆ.
ಹ್ಮ್ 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 ಸರ್ ಒಂದಲ್ಲ ಎರಡಲ್ಲ ಸರ್, ಎಷ್ಟೊಂದು ಹಗರಣ ಮಾಡ್ತಾರಲ್ಲ ಸರ್.
ಎಷ್ಟೊಂದು ಬಹಳ ಹಗರಣ ಸರ್ ಇದು. ಇವರು ಬಹಳ ಮೋಸ, ಇವರು ಮನುಷ್ಯರು ಅಲ್ಲ ಸರ್, ಇವರು ಮನುಷ್ಯರೇ ಅಲ್ಲ, ಇವರು
ಹ್ಮ್ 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 ಒಟ್ಟಿನ ಸರ್ಕಾರ ಸರ್ಕಾರದಿಂದ ಎಲ್ಲ ದುಡ್ಡು ತಗೊಂತಾರೆ, ನಾವು ಮಾತ್ರ ಫ್ರೀಯಾಗಿ ಫ್ರೀಯಾಗಿ ಸೇವೆ ಮಾಡ್ತೀವಿ ಅಂತ ಹೇಳ್ತಾವ್ರೆ.
ಮನುಷ್ಯರೇ ಅಲ್ಲ ಸರ್. ಹಾ ಅಷ್ಟೇ ಸರ್, ಬರೇ ಸುಳ್ಳು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಸರ್ಕಾರದಿಂದ ದುಡ್ಡು ಏನ್ ತಗೋತಾರ ಸರ್, ಅದೇನ ಅವ್ರೇನ್ ಇದು ತಗೊಳಲ್ಲ, ಸುಮ್ಮನೆ ಇದು ಏನೋ ಒಂದು ಬೋಗಸ್ ಹಾಕಿ.
ಹ್ಮ್
ಅಲ್ಲಿ ಧಾರವಾಡ ಸರ್, ಧಾರವಾಡದಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟಿಸಿದ್ದಾರೆ ಸರ್ ಅಲ್ಲಿ ಧಾರವಾಡದಲ್ಲಿ.
ಹ್ಮ್ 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 ಹ್ಮ್
ದಾ ಅದು ಕಲ್ಯಾಣ ಮಂಟಪ, ಅದು ಆಕ್ಚುಲಿ ಅದು ಕಲ್ಯಾಣ ಮಂಟಪ ಅಲ್ಲ ಸರ್, ಅದು ಅದನ್ನ ಬೇರೆ ಯಾವ್ದೋ ಕಾರಣಕ್ಕೆ ಉಪಯೋಗ ಮಾಡ್ಕೊಂಡು ಇವರು ಕಲ್ಯಾಣ ಮಂಟಪ ಬಾಡಿಗೆ ಕೊಟ್ಟುಕೊಂಡು ದುಡ್ಡು ತಗೋತಾ ಇದ್ದಾರೆ.
ಹ್ಮ್ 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 ಹ್ಮ್
ಬೇರೆ ಯಾವ್ದೋ ಸ್ಕೀಮ್ ಅಲ್ಲಿ ದುಡ್ಡು ತಗೊಂಡು ಈ ಕಲ್ಯಾಣ ಮಂಟಪ ಕಟ್ಟಿಬಿಟ್ಟಿದ್ದಾರೆ.
ಒಟ್ಟು ಬಾಳ ಬಾಳ ಎಲ್ಲಿ ಎಲ್ಲಿ ಕೆದಕಿದ್ರು ಅಲ್ಲೇ ಹಗರಣ ಸಿಗ್ತದೆ ಅದು.
ಎಲ್ಲ ಎಲ್ಲಾ ಕಡೆ ಸಿಗುತ್ತೆ. ಆಮೇಲೆ ರುಡ್ಸೆಟ್ ಅಂತ ಇದೆ ಸರ್, ರುಡ್ಸೆಟ್ ರೂರಲ್ ಡೆವಲಪ್ಮೆಂಟ್ ಹಿಂಗೇನೋ ಇದೆ ಧಾರವಾಡದಲ್ಲಿ, ಅದು ರೇಡ್ ಆಯ್ತು ಸರ್ ಅದು.
ಹ್ಮ್ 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 ಹ್ಮ್
ಅದೆಲ್ಲ ಡಾಕ್ಯುಮೆಂಟ್ ಸಿಕ್ತು, ಅದನ್ನ ಕೇಸ್ ಮುಚ್ಚಿ ಹಾಕಿದ್ರು.
ಹ್ಮ್ ಹ್ಮ್ ಒಟ್ಟಿನ ಕೇಸ್ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲಿ ಮುಚ್ಚಾಕ್ತಿರೋದು.
ಏನೋ
ಪ್ರತಿಯೊಬ್ಬ ಯಾವನೋ ಯೂಟ್ಯೂಬ್ ಅಲ್ಲಿ ಏನ್ ಪ್ರಸಾರ ಮಾಡ್ತಾ ಆ ಯೂಟ್ಯೂಬ್ ಚಾನಲ್ ಡಿಲೆಕ್ಟ್ ಮಾಡ್ಸೋದು,
ಹೌದು, ಹಾ ಡಿಲೀಟ್ ಮಾಡಿಸೋದು. ಹ್ಮ್
ಗ್ಯಾಂಗ್ ಆರ್ಡರ್ ತರೋದು, ಬರೀ ಇದೆ.
ಇದೆ ಇದೆ ಸರ್, ಇದೆ ಸರ್, ಇದೆ, ಬರೀ ಇದೆ ಸರ್, ಬೇರೆ ಏನೂ ಇಲ್ಲ.
ಹ್ಮ್ ಹ್ಮ್ ಸತ್ಯಾಂಶ ಜನಗಳಿಗೆ ಗೊತ್ತಾಗ್ಲೇಬೇಕು ಸರ್ ಇದು.
ಗೊತ್ತಾಗಿ ಅದಕ್ಕೆ ಸರ್ ಈಗ ನಾನು ಈಗ ನಾನು ಎಷ್ಟು ಸಾಧ್ಯತೆ ನಾ ಎಲ್ಲ ಪಬ್ಲಿಸಿಟಿ ಮಾಡಿದೀನಿ. ಇನ್ನೂ ಜೋರ್ ಪಬ್ಲಿಕ್ ಪಬ್ಲಿಸಿಟಿ ಆಗ್ಬೇಕಂದ್ರೆ ನಿಮ್ಮಂತ ಯೂಟ್ಯೂಬ್ ಚಾನೆಲ್ ನ ಹೆಲ್ಪ್ ಮಾಡಿದ್ರೆ ಒಳ್ಳೇದಾಗ್ತದೆ ಅಂತ.
ಹ್ಞೂ ಸರ್, ಹೌದು ಸರ್. ಹ್ಞೂ ಸರ್, ಅಯ್ಯೋ ಮಾಡ್ತೀವಿ ಸರ್, ಮಾಡ್ತೀವಿ ಸರ್. ನಾವು ಜನಗಳಿಗೋಸ್ಕರ ಇರೋದು ಸರ್. ನಾವು ಹಿಂಗೆ ಅನ್ಯಾಯ ಆಗೋದನ್ನ ತೋರಿಸ್ತಾ ಇದೀವಿ ಸರ್, ಎಲ್ಲ ಜನಗಳಿಗೆ ತೋರಿಸ್ತಾ ಇದೀವಿ.
ಹ್ಮ್ ಸರ್, ನೀವು ಹಂಗಾರೆ ನಾನು ಡಾಕ್ಯುಮೆಂಟ್ಸ್ ಹಾಕ್ಲಾ ಸರ್ ಹಾಗಾದ್ರೆ?
ಹ್ಮ್. ಸರಿ. ಹಾಂ, ಹಾಕಿ ಸರ್, ಹಾಕಿ ಸರ್, ಹಾಕಿ ಸರ್.
ಹಾಂ, ಸರಿ sir, okay.
Okay sir, thank you sir, thank thank you.
Thank you.
ನಮಸ್ಕಾರ. ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಸತ್ಯಾಂಶ ಏನಂಬುದು ನಿಮಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ನಾವು ಕೀಳಾಗಿ ಮಾತಾಡಿಲ್ಲ. ತನಿಖೆಯಿಂದ ಗೊತ್ತಾಗುತ್ತೆ. ಆ ಕೇಸನ್ನು ದಿಕ್ಕು ತಪ್ಪಿಸಿದ್ದಾರೆ, ಮತ್ತೆ ರಿಓಪನ್ ಮಾಡಿ ಅದೇನಾಗಿದೆ ಎಂಬುದು ತಿಳ್ಕೋಬೇಕು. ಹಿಂಗೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮೂರು ನಾಮ ಹಚ್ಚಿದ್ದಾರೆ, ಅದು ಬಯಲಿಗೆ ಬರಬೇಕು. ಕೋಟಿಗಟ್ಟಲೆ ಲೂಟಿ, ಒಂದ ಎರಡ ಹಾಗೆ ಭೀಮಂದೊಂದೇ ಹೇಳ್ತಾ ಇದ್ದೀರಾ, ಸುಮ್ಮ ಸುಮ್ಮನೆ ದುಡ್ಡು ಖರ್ಚಾಗ್ತಿದೆ ಅಂತ. ಇದನ್ನೇ ಯಾರು ಕೇಳಲ್ಲಲ್ರಿ? ಇದನ್ನ ಕೇಳ್ರಿ ಕ್ವಶನ್. ಎಷ್ಟು ಬೇಕು ಸಾಕ್ಷಿ ನಿಮಗೆ? ಇನ್ನೂ ಎಷ್ಟು ಬೇಕು ಸಾಕ್ಷಿ? ಎಲ್ಲ ಬರ್ತಾ ಬಯಲಿಗೆ. ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕೆ ಬರೋದೇ ಧನ್ಯವಾದಗಳು.